ಹಲೋ ಗೈಸ್, ಭಾರತ ಸೌತ್ ಆಫ್ರಿಕಾ ವಿರುದ್ದ ಗೆದ್ದ ನಂತರ ಬಿಡುಗಡೆ ಆಯಿತು W T C two thousand twenty four ಹೊಸ ಪಾಯಿಂಟ್ಸ್ ಟೇಬಲ್. ಇನ್ನು ನಮ್ಮ ಟೀಮ್ ಇಂಡಿಯಾ ಇಂದು ಸೆಕೆಂಡ್ ಟೆಸ್ಟ್ ಪಂದ್ಯವನ್ನು ಸೌತ್ ಆಫ್ರಿಕಾ ವಿರುದ್ಧ ಅದು ಕೇಪ್ಟೌನಲ್ಲಿ ಗೆದ್ದು ಐತಿಹಾಸಿಕ ವಿಶ್ವ ದಾಖಲೆ ಬರೆಯಿತು. ಈ ಬಳಿಕ ಈಗ ಹೊಸ ಅಂಕಪಟ್ಟಿ ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಡಬ್ಲ್ಯೂ ಟಿ ಸಿ ಫೈನಲ್ನ ಒಂದು ಅಂಕಪಟ್ಟಿ ಯಾವ ರೀತಿ ಇದೆ ಅಂತ ನೋಡಿದರೆ ನೋಡ್ಬೋದು. ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದ ನಂತರ ಸೌತ್ ಆಫ್ರಿಕಾ ತಂಡವನ್ನು ಹಿಂದಿಕ್ಕಿ ಈಗ ಪಾಯಿಂಟ್ಸ್ ಟೇಬಲ್ನಲ್ಲಿ ನಂಬರ್ ಒನ್ ಇದೆ. ಇದರ ಟೀಮ್ ಇಂಡಿಯಾ ಈಗ ಇಪ್ಪತ್ತಾರು ಪಾಯಿಂಟ್ನೊಂದಿಗೆ ಇದೀಗ ಮೊದಲ ಸ್ಥಾನದಲ್ಲಿದೆ. ಎರಡು ಪಂದ್ಯದಲ್ಲಿ ಒಂದು ಗೆದ್ದು ನಾವು ಒಂದು ಸೋತ್ವಿ. ಸೌತ್ ಆಫ್ರಿಕಾ ತಂಡ ಎರಡನೇ ಸ್ಥಾನದಲ್ಲಿದ್ದರೆ ಹನ್ನೆರಡು ಅಂಕ ಸಂಪಾದಿಸಿದೆ. ಒಂದು ಪಂದ್ಯದಲ್ಲಿ ಒಂದು ಗೆದ್ದು ಒಂದು ಸೋತಿದೆ. ಹೀಗಾಗಿ ನ್ಯೂಜಿಲೆಂಡ್ ತಂಡ ಹನ್ನೆರಡು ಪಾಯಿಂಟ್ಸ್ನೊಂದಿಗೆ ಮೂರನೇ ಸ್ಥಾನದಲ್ಲಿದ್ದರೆ, ನಾಲ್ಕನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ, ಐದನೇ ಸ್ಥಾನದಲ್ಲಿ ಬಾಂಗ್ಲಾದೇಶ್, ಆರನೇ ಸ್ಥಾನದಲ್ಲಿ ಪಾಕಿಸ್ತಾನ್, ಏಳನೇ ಸ್ಥಾನದಲ್ಲಿ ವೆಸ್ಟ್ ಇಂಡೀಸ್, ಎಂಟನೇ ಸ್ಥಾನದಲ್ಲಿ ಇಂಗ್ಲೆಂಡ್ ಇದ್ದರೆ ಒಂಬತ್ತನೇ ಸ್ಥಾನದಲ್ಲಿ ಶ್ರೀಲಂಕಾ ತಂಡ ಇದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಸೌತ್ ಆಫ್ರಿಕಾ ವಿರುದ್ಧ ಗೆಲ್ಲುವ ಮೂಲಕ ನಂಬರ್ ಒನ್ ಸ್ಥಾನಕ್ಕೇರಿದೆ. ಹೀಗಾಗಿ ಇದಾಗಿತ್ತು ಇವತ್ತಿನ ವಿಡಿಯೋ. ನೀವು ಈ ಒಂದು ಪಾಯಿಂಟ್ಸ್ ಟೇಬಲಲ್ಲಿ ನಮ್ಮ ಟೀಮ್ ಇಂಡಿಯಾನೇ ನಂಬರ್ ಒನ್. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.